ನೋಡ್ತಾ ನೋಡ್ತಾ ತುಂಬ ಪ್ರಬುದ್ಧವಾಗಿ ಬೆಳೆದೋದು.
ಪ್ರಬುದ್ಧವಾಗಿ ಗೊತ್ತಿಲ್ಲ, ಬೆಳೆದ್ಬಿಟ್ವಿ ಅನ್ನೋದು ನಿಜ. ಬಟ್ ಒಳಗಿರುವ ಬಂಡತನ ಈಗಲೂ ಹಾಗೆ ಇದೆ.
ಬಂಡತನ ಮತ್ತು ಬಂಡಾಯ.
ಬಂಡಾಯ ಬಂಡತನದಿಂದಲೇ ಬರೋಕ್ಕೆ ಸಾಧ್ಯ.
ಸಾಧ್ಯ.
ಸತ್ರು ನಾನು ಹಿಂಗೆ ಆರ್ಟ್ಸ್ ತಗೊಳಕ್ಕೆ ಬಿಡಲ್ಲ ಅಂತ ನಮ್ಮಪ್ಪ, ಸತ್ರು ನಾನು ಸೈನ್ಸ್ ತಗೊಳ್ಳಂತ ನಾನು, ಇಬ್ಬರು ಸಾಯಲಿಲ್ಲ, ಕಾಮರ್ಸಿಗೆ ಸೆಟ್ಲಾಗಿ. ನಮಗೆ ಒಳ್ಳೆ ಸಿನಿಮಾ ಕೆಟ್ಟ ಸಿನಿಮಾ ಏನೋ ಗೊತ್ತಾಗ್ತಾ ಇರಲಿಲ್ಲ. ವಡಾರ ಸಿನಿಮಾ ನೋಡಬೇಕು, ಈ ಸಿನಿಮಾ ಹೇಗಿದೆ, ಇದು ಬಂದಿದೆ, ನಾನು ಯಾಕೆ ನೋಡಿಲ್ಲ ಅಂದರೆ ಒಬ್ಬ ಕಲಾವಿದನ್ನ ಸಾವು ಬರಲ್ಲ, ಅವನನ್ನು ಜೀವಂತವಾಗಿ ಮುಚ್ಚಿಡ್ತಾರೆ. ಗೋರಿ ತೆಗೆದು ನೋಡು, ಅವ್ನ ಚಪ್ಪಾಳೆಗೋಸ್ಕರ ಈಗಲೂ ಕಾಯ್ತಾ ಇದ್ದಾನೆ. ತುಂಬ ನೋವಿನ ಜರ್ನಿ ಆಗಲಿದೆ ಅಂತ ನಂಗೆ ಗೊತ್ತಾಯ್ತು. ಹಠ ಬಿಡದೆ ಇಲ್ಲಿದಾರಲ್ಲ, ಅವ್ರದ್ದೆಲ್ಲರದ್ದು ಕಣ್ಣೀರಿನ ಕತೆ, ನೋವಿನ ಕತೆ, ಹತ್ತಿರ ರಕ್ತ ಬರ್ಬೇಕು ಅಂತ ಕತೆಗಳೇ ಇರ್ತಿರ್ತಲ್ಲ.
ಎಸ್ ಸರ್, ಹೇಗಿದೆ ಜರ್ನಿ? ಒಂದು ಸರಿ ತಿರುಗಿ ನೋಡಿದ್ರೆ 25 ವರ್ಷ ಆಗ್ಬಿಡ್ತು. ಅಬ್ಬಾ, ನೀವು ಬಂದಿದ್ದು 18ನೇ ವರ್ಷ ವಯಸ್ಸಿಗೆ. 18 ವರ್ಷ ಅಂದರೆ ಇನ್ನು ಆಗಷ್ಟೇ ಆಟ ಆಡ್ತಿರ್ತಕ್ಕಂಥ ಹುಡುಗ ಬಂದವರು ಈಗ ನೋಡ್ತಾ ನೋಡ್ತಾ ತುಂಬ ಪ್ರಬುದ್ಧವಾಗಿ ಬೆಳೆದೋದು.
ಪ್ರಬುದ್ಧವಾಗಿ ಗೊತ್ತಿಲ್ಲ, ಬೆಳೆದ್ಬಿಟ್ವಿ ಅನ್ನೋದು ನಿಜ.
ಹಾಂ ಹಾಂ
ಕೂದಲೆಲ್ಲ ಬೆಳಗಾಯಿತು, ಕೂದಲು ಕಡಿಮೆ ಆಯಿತು.
ಓಕೆ. ಒಂದು ಸರಿ 25 ವರ್ಷದ ಹಿಂದಿನ ಜರ್ನಿ ತಿರುಗಿ ನೋಡಿದಾಗ ಹೆಂಗೆ ಅನಿಸುತ್ತೆ?
ಇಲ್ಲ, ಅದು ಆವಾಗಲೂ ಯಾವ ಬಂಡತನ ಇತ್ತು, ಈಗಲೂ ಅದೇ ಬಂಡತನ ಉಳಿಸ್ಕೊಂಡಿರೋದಕ್ಕೆ ನನಗೆ ಹೆಮ್ಮೆ ಇದೆ.
ಹ್ಞೂ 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 ಸಾಫ್ಟಾಗಿದೆ.
ಆವಾಗಿನ ಸಿಟ್ಟು ಈಗಿಲ್ಲ, ಅಂದರೆ ಸ್ವಲ್ಪ ಮನುಷ್ಯ ಮಾಗ್ತಾನಲ್ವ, ಆಗ್ತಾನೆ, ಆ ರೀತಿ ಸಾಫ್ಟ್ ಆಗಿದೆ. ಅಂದರೆ ನಡೆ ನುಡಿ ಸಾಫ್ಟ್ ಆಗಿದೆ, ಬಟ್ ಒಳಗಿರುವ ಬಂಡತನ ಈಗಲೂ ಹಾಗೆ ಇದೆ.
ಹ್ಞೂ
ಮಾಡಬೇಡಿ ಅಂದರೆ ಯಾಕಾಗಲ್ಲ, ಮಾಡೋಣ ಅನ್ನೋದು ಆವಾಗ ಬಂಡಾಯ.
ಬಂಡತನ ಮತ್ತು ಬಂಡಾಯ.
ಅದು ಬಂಡಾಯ ಬಂಡತನದಿಂದಲೇ ಬರೋಕ್ಕೆ ಸಾಧ್ಯ.
ಸಾಧ್ಯ.
ಯಾಕಂದರೆ ಬಂಡಾಯ ಹೇಳೋದೇ ಯಾವಾಗ ಅಂತ ಹೇಳಿದರೆ, ಆಗಲ್ಲ ಅಂತ ಹೇಳೋದನ್ನು ನಾವು ಮಾಡೋಕ್ಕೆ ಹೋಗ್ತೀನಿ ಅಂತ ಹೇಳಿದಾಗಲೇ ಬಂಡಾಯಗಳು ಹೇಳೋದು.
ಹೌದು ಹೌದು.
ಯಾವುದೇ ಇದಾದ ಅದಕ್ಕೆ ಯಾವುದೇ ಹಿಂಗೆ ಮಾಡೋದ್ರಿಂದ ಒಳ್ಳೇದಾಗತ್ತೆ ಅನ್ನೋದಕ್ಕೆ ಯಾವುದೇ ಐತಿಹಾಸಿಕ ಸಾಕ್ಷಿ ಇರಲ್ಲ.
ಹ್ಞೂ
ಬಟ್ because ನೀವು ಇರುವ ವಾಸ್ತವವನ್ನು ಒಪ್ಕೊಳ್ಳಿಕ್ಕೆ ಆಗದೇ ಇದ್ದಾಗ you keep fighting and you change your reality.
ಹ್ಞೂ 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 ಹೌದು. S S.
ನನ್ನ ಸುತ್ತಲಿನ ವಾಸ್ತವ ಏನಿದೆ ಇದರೊಂದಿಗೆ ನಾನು ರಾಜಿ ಮಾಡ್ಕೊಳ್ಳೋಕ್ಕಾಗಲ್ಲ, ಈ ವಾಸ್ತವ ನನಗೆ ಸರಿ ಇಲ್ಲ ಅಂತ ಹೇಳಿದಾಗ ನೀವು ಹೊಸ ಸತ್ಯವನ್ನು ಹೊರಗೆ ಹಾಕ್ಲಿಕ್ಕೆ ಶುರು ಮಾಡ್ತಿರಲ್ಲ.
ಹ್ಞೂ ಹೊರಗೆ ಹಾಕ್ಸೋಣ, ನಿಜ.
ಹಾಗಾಗಿ ಹೆಂಗೆಂಗೋ ಮಾಡ್ಕೊಂಡು ಬಂದಿದ್ದೀನಿ.
Yes sir. Sir, ಒಂದು ಸಣ್ಣ ಕುತೂಹಲದ ಪ್ರಶ್ನೆ ಇರುತ್ತೆ. ಅಂದರೆ ಸಿನಿಮಾ ರಂಗದಲ್ಲಿ ಬೆಳೆದಂಥವರ ಹಿನ್ನೆಲೆ ಭಾಳಷ್ಟು ಜನರಿಗೆ ಗೊತ್ತಿರಲ್ಲ. ಸೊ ಗಿರಿರಾಜ್ ಅವರು ಎಲ್ಲಿನವರು, ಹುಟ್ಟಿದ್ದೆಲ್ಲಿ, ಬಾಲ್ಯ ಕಳೆದಿದ್ದೆಲ್ಲಿ, ಓದಿದ್ದೆಲ್ಲಿ, ಸೊ ಅಲ್ಲಿಂದ ರಂಗಭೂಮಿ ನಂಟು ಬೆಳೆದಿದ್ದು ಹೇಗೆ ಅಂತ?
ತೀರಾ ಕಾಂಪ್ಲೆಕ್ಸ್ ಆಗೂ ಇದೆ ಮತ್ತು ತೀರಾ ಸಿಂಪಲ್ ಆಗೂ ಇದೆ.
ಹ್ಞೂ
ಕಾಂಪ್ಲೆಕ್ಸ್ ಯಾಕೆ ಅಂತ ಹೇಳಿದರೆ, ನಮ್ಮ ಊರು ಭಟ್ಕಳದ ಬೆಳಕೆ ಅನ್ನುವಂತಹ ಒಂದು ಹಳ್ಳಿ.
ಹಳ್ಳಿ. ಹ್ಞೂ
ನಮ್ಮ ತಾಯಿ ಊರು ಕಾಯ್ಕಿಣಿ ಅಂತ ಮುರುಡೇಶ್ವರದ ಹತ್ರ ಇದೆ. ಅಲ್ಲಿ ಮಡದಿತ್ಲು ಅಂತ ಒಂದು ಜಾಗ ಬರುತ್ತೆ.
ಹಾಂ, ನಮ್ಮ ಜಯಂತ್ ಕಾಯ್ಕಿಣಿ
ಹಾಂ, ಅವರ ಪೂರ್ವಿಕರು ಅಲ್ಲಿದ್ದರು, ಬಟ್ ಅವರು ಗೋಕರ್ಣದಲ್ಲೇ ಸೆಟ್ಲ್ ಆಗಿದ್ದರು.
ಅಲ್ಲಿ. ಓಕೆ.
ಬಟ್ ನಾವೆಲ್ಲ ಉತ್ತರ ಕನ್ನಡದ ಜಿಲ್ಲೆಯ ಪ್ರಾಡಕ್ಟ್ಸ್ಗಳೇ.
ಹ್ಞೂ ಹ್ಞೂ
ಸೊ ಅಲ್ಲಿಂದ ಇತ್ತು. ಬಟ್ ನಮ್ಮ ತಂದೆ ಓದಿ ಬೆಳೆದಿದ್ದೆಲ್ಲ ಸಾಗರದಲ್ಲಿ.
ಹ್ಞೂ ಓಕೆ. ಹಾಂ.
ಸೊ ಮತ್ತು ನಮ್ಮ ತಾಯಿ ಹುಟ್ಟಿದ್ದು ಸಿರ್ಸಿಯಲ್ಲಿ.
ಓ,
ಸೊ ಒಂಥರ ಕರಾವಳಿ ಮತ್ತು ಮಲೆನಾಡಿನ ಮಿಶ್ರತಳಿ ನಾನು.
ಮಿಶ್ರತಳಿ.
ಸೊ ಆ ರೀತಿ, ಸೊ ಆ ಎರಡು ಸಂಸ್ಕೃತಿಗಳ.
ಹಾಂ.
ಆದರೆ ನಮ್ಮ ತಂದೆಗೆ ಏನಾಯಿತು ಅಂತ ಹೇಳಿದರೆ, ಟ್ರಾನ್ಸ್ಫರಬಲ್ ಜಾಬ್ ಅವರು ಓರಿಯೆಂಟಲ್ ಇನ್ಶೂರೆನ್ಸಲ್ಲಾಗಿ ಇದ್ದಿದ್ದರು.
ಹ್ಞೂ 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 ಇದ್ದಿದ್ದು.
ಚಾಮರಾಜನಗರದಲ್ಲಿದ್ದಾಗ ನಾನು ಹುಟ್ಟಿದ್ದು ಚಾಮರಾಜನಗರದಲ್ಲಿ.
ಓ.
ಆಮೇಲೆ ಅವ್ರಿಗೆ ಟ್ರಾನ್ಸ್ಫರಬಲ್ ಜಾಬ್ ಇತ್ತು, ಮಂಡ್ಯ, ಮೈಸೂರು, ಹುಬ್ಳಿ, ಕರ್ನಾಟಕ, ಕಾರವಾರ, ಮಂಗಳೂರು, ಬೆಂಗಳೂರು.
ಹ್ಞೂ, ಎಲ್ಲ ಕಡೆ ಸುತ್ತಾಟ.
ಸೊ ಒಂಥರ ಕರ್ನಾಟಕದ ಅಷ್ಟು ಏಳು ಕೆರೆಯ ನೀರು ನನ್ನನ್ನು ಬೆಳೆಸಿದೆ, ಸುಪುತ್ರ ನಾನು ಸರ್.
ಕರ್ನಾಟಕದ ಸುಪುತ್ರ.
ಬಟ್ ನನಗೆ ಊರು ಅಂತ ನೀವೇನಾದರೂ ಕೇಳಿದರೆ ನನಗೆ ಎರಡೇ ಬರೋದು, ಒಂದು ಬೆಳಕೆ ಮತ್ತು ಸಾಗರ.
ಸಾಗರ.
ಸೊ ಇದೆರಡರ ಇದು ಅಂದರೆ ಬಾಲ್ಯ ರಜೆಗೆ ಎಲ್ಲಿ ಹೋಗ್ತಾ ಇದ್ವಿ, ರಜೆಗೆ ಬಾ ಅಜ್ಜಿ ಮನೆಗೆ ಹೋಗೋಣ ಅಂತ ಅಜ್ಜನ ಮನೆಗೆ ಹೋಗೋಣ ಅಂತ ಹೇಳಿದ್ರೆ, ಸೊ ಸಿರ್ಸಿ, ಸಾಗರ, ಭಟ್ಕಳದಲ್ಲೇ ನನ್ನ ಇದು ಹೆಚ್ಚಿನ ಅಂದರೆ ನನ್ನದು ಅಂತ ಹೇಳಿ, ಬಾಕಿ ಎಲ್ಲ ಕಡೆ ನನ್ನ ಈ ಊರು ಬಿಟ್ಟು ಹೋಗಬೇಕು ಅನ್ನೋದು ಆಗ್ತಾ ಇರೋದು.
ಹ್ಞೂ. ಹಾಂ, ಅದು ಇಂಪಾರ್ಟೆಂಟ್ ಆಗ್ತದೆ. ಹಾಂ.
ಸೊ ಇವತ್ತಿಗೂ ನಾನು ಬೆಂಗಳೂರಲ್ಲಿ ಇದ್ದರೂ ಕೂಡ ನನ್ನ ಊರು ಯಾವುದು ಕೇಳಿದ್ರೆ ನಾನು ಭಟ್ಕಳ ಅಥವಾ ಸಾಗರನೇ ಹೇಳ್ತೀನಿ.
ಹ್ಞೂ ಹ್ಞೂ. ಅಟ್ಯಾಚ್ಮೆಂಟ್ ಜಾಸ್ತಿ.
ಇದಾಗ್ತಿರುವಂಥ ಅಟ್ಯಾಚ್ಮೆಂಟು ಆಗಿರೋದಕ್ಕೆ.
ಹೌದು ಹೌದು ಹೌದು.
ಬೆಂಗಳೂರು ನನ್ನ ಇಷ್ಟದ ನಗರಗಳಲ್ಲಿ, ಇಡೀ ವಿಶ್ವದಲ್ಲಿ ಯಾವುದೇ ನಗರ ತುಂಬ ಇಷ್ಟ ಅಂದರೆ ಬೆಂಗಳೂರು ಅಂತ ಹೇಳ್ತೀನಿ.
ಬೆಂಗಳೂರು.
ಬಟ್ ನನ್ನ ಊರು ಯಾವುದು ಅಂತ ಕೇಳಿದ್ರೆ ನಾನು ಅಲ್ಲಿ ಅಂತ ಹೇಳ್ತೀನಿ.
ಹ್ಞೂ.
ನಮ್ಮದು ನಾವು ಮೊಗೇರರು ಅಂತ ಹೇಳಿ ಮೀನುಗಾರರಲ್ಲಿ ಅತಿ ಕೆಳ ಇದರಲ್ಲಿ ಕಮ್ಯುನಿಟಿ ಬರುವಂಥವ್ರು, ಜಾತಿಯಲ್ಲಿ ಬರುವಂಥವ್ರು.
ಓಕೆ. ಹಾಂ ಹಾಂ.
ನಮ್ಮ ಕಮ್ಯುನಿಟಿ ನಮ್ಮ ತಂದೆಯ ಜನ್ರೇಷನಲ್ಲೇ ನಮ್ಮ ತಂದೆಯವರೇ ಫಸ್ಟ್ ಎಜುಕೇಟೆಡ್ ಆಗಿ ಡಿಗ್ರಿ ಮುಗಿಸಿ ಪೋಸ್ಟ್ ಗ್ರಾಜ್ಯುಯೇಟ್ ಮಾಡಿದಂಥವ್ರು.
ಹ್ಞೂ ಹ್ಞೂ. Very good. ಹಾಂ.
ಆಮೇಲೆ ಅವರ ಜೊತೆನೇ ಸರೀಕರಾಗಿದ್ದಂಥವ್ರು ಇನ್ನೊಬ್ರು ಇದ್ದರು, ಅವ್ರು ಜಡ್ಜ್ ಆದರು. ಸೊ ಹಂಗೆಲ್ಲ ಇದ್ರು.
ಹ್ಞೂ ಹ್ಞೂ.
ಬಟ್ ಅವರೇ ಒಂದು 5-6 ಜನ ಇದ್ದರು. ಬಟ್ ಫಸ್ಟ್ ಎಜುಕೇಟೆಡ್ ಜನ್ರೇಷನಲ್ಲಿ ಅವರೇ ಬಂದರು.
ಹೌದು. ಹ್ಞೂ.
ಸೊ ಮೈಸೂರು ಯೂನಿವರ್ಸಿಟಿಯಲ್ಲಿ ಅವರು MBA ಮಾಡಿದರು ಆಗಿನ ಕಾಲಕ್ಕೆ.
ಓಹೋ. ಹ್ಞೂ ಹ್ಞೂ ಹ್ಞೂ
ಸೊ ಸ್ವಲ್ಪ ಓದಿರುವಂತಹ ವ್ಯಕ್ತಿ ಅಂತ ನಮ್ಮ ಅಪ್ಪಂಗೆ ಒಂದು ಮರ್ಯಾದೆ ಇತ್ತು.
ಹ್ಞೂ
ಜೊತೆಗೆ ನಮ್ಮಪ್ಪ ತುಂಬ ಜನರಿಗೆ ಓದಿಸಿದ್ರು ಮತ್ತು ಕೆಲಸ ಎಲ್ಲ ಕೊಡಿಸಿದ್ರು.
ಹ್ಞೂ ಹ್ಞೂ.
ಸೊ ಹಾಗಾಗಿ ಅಂಥವನ ಮಗ ನಾನಾಗಿ ಹುಟ್ಟಿದಾಗ ಎಲ್ರಿಗೂ ಒಂದು ಎಕ್ಸ್ಪೆಕ್ಟೇಷನ್ ಇತ್ತು. ಆ ಯಾವ ಎಕ್ಸ್ಪೆಕ್ಟೇಷನು ನನಗೆ ನಾನು ನಿಜ ಮಾಡಿಲ್ಲ.
ತುಂಬ ರೀಚ್ ಮಾಡಲಿಲ್ಲ.
ಯಾಕಂದರೆ ಓದೋದು ಗೀದೋದು ನಮಗೆ ಮೊದಲಿಂದಲೂ ಸ್ವಲ್ಪ ಇಷ್ಟ ಇರಲಿಲ್ಲ.
ಹ್ಞೂ
ನಾನು ತುಂಬ ಓದ್ತಾ ಇದ್ದೆ, ಅದರ ಕಾಮಿಕ್ಸು, ಕತೆ ಪುಸ್ತಕ ಇಂಥವು ಆಗಿಂದಲೂ ತುಂಬ ಇದಿತ್ತೆ ಹೊರತು ಯಾಕೋ ಅದು ಸ್ಕೂಲು ಎಕ್ಸಾಮು ಅಂದ್ಕೊಳ್ಳಿ ನಮಗೆ ಇಷ್ಟ ಆಗ್ತಾ ಇರಲಿಲ್ಲ.
ಹ್ಞೂ ಹ್ಞೂ ಹ್ಞೂ. ರೀಡ್ ಮಾಡ್ತಾಯಿದ್ರಿ. ಹಾಂ. ಆಗ ಬರ್ತಾ ಇರಲಿಲ್ಲ. ಹ್ಞೂ.
ಆಗ ಬರ್ತದೆ ಅದೇ ನಮ್ಮ ಅಪ್ಪಂಗೆ ಅದೇ ಸಿಟ್ಟಿರ್ತದೆ, ಬಾಕಿದೆಲ್ಲ ಓದ್ತೀಯಾ ಇದು ಯಾಕೆ ಹಿಂಗೆ ಅಂಥೇಳಿ.
ಇದ್ಯಾಕೆ? ಹ್ಞೂ
ಸೊ ಈ ಜಿದ್ದಲ್ಲೇ ಇರಬೇಕಾದ್ರೆ ನನಗೆ ತುಂಬ ಸೆಳೆತ ಇದ್ದದ್ದು ಯಕ್ಷಗಾನ ಮತ್ತು ಸಿನಿಮಾ.
ಹ್ಞೂ. ಓಕೆ. ಹ್ಞೂ.
ಯಾಕಂದರೆ ಅದು ಯಕ್ಷಗಾನ ರಾತ್ರಿ ಎಲ್ಲ ಕೇಳಿಸ್ತಾ ಇತ್ತು ನಮಗೆ.
ಹಾಂ ಹಾಂ.
ನನ್ನ ತಂದೆ ಆಮೇಲೆ ಇವನು ಮನೇಲಿದ್ದರೆ ಹಾಳಾಗ್ತಾನೆ ಅಂಥೇಳಿ ನವೋದಯ ವಿದ್ಯಾಲಯಕ್ಕೆ ಎಕ್ಸಾಮ್ ಬರ್ಸಿದ್ರು, ಪಾಸ್ ಆಗಿಬಿಟ್ಟೆ.
ಹ್ಞೂ ಹ್ಞೂ.
ಸೊ ಈಗ ಇದಾಗಿದೆ, ಏನದು ದಕ್ಷಿಣ ಕನ್ನಡ ಉಡುಪಿ ಬೇರೆ ಜಿಲ್ಲೆ ಆಗಿದೆ. ಆಗ ಒಂದು ಅಖಂಡ ದಕ್ಷಿಣ ಕನ್ನಡ ಇತ್ತು.
ಹಾಂ
ಆ ದಕ್ಷಿಣ ಕನ್ನಡ ಉಡುಪಿಯ ಚಾರಾ ನವೋದಯ ವಿದ್ಯಾಲಯ, ಹೆಬ್ರಿ ನವೋದಯ ವಿದ್ಯಾಲಯದ ಮೊದಲ ಬ್ಯಾಚಿನ ಸ್ಟೂಡೆಂಟ್ ನಾನು.
ಹಾಂ.
ಸೊ ಈಗ ಅದು ಕಾರ್ಕಳದಲ್ಲಿದೆ, ಕಾರ್ಕಳ ಚಾರದಲ್ಲಿದೆ.
ಉಡುಪಿ ಮಧ್ಯೆ ಬರ್ತದೆ. ಹಾಂ. ಹ್ಞೂ
ಸೊ ಈಗ ಅದು ಉಡುಪಿಗೆ ಅಂತ ಸೇರಿದೆ, ಮಂಗಳೂರದ್ದು ಸಪ್ರೇಟಾಗಿ. ಆಗ ದಕ್ಷಿಣ ಕನ್ನಡದಲ್ಲೇ ಇತ್ತು. ಸೊ ನಮ್ಮ ತಂದೆಗೆ ಅಲ್ಲಿ ಮಂಗಳೂರಲ್ಲಿ ಟ್ರಾನ್ಸ್ಫರ್ ಆಗಿದ್ದಾಗ ಇವನು ಇಲ್ಲಾದರೆ ಹಾಸ್ಟೆಲ್ ಹಾಕ್ರೆ ಸರಿ ಹೋಗ್ತಾನೆ ಅಂತ ಅಲ್ಲಿ ಹಾಕಿದ್ರು.
ಹ್ಞೂ ಹ್ಞೂ ಹ್ಞೂ. ಸರಿ ಹೋಗ್ತೇನೆ.
ಅಲ್ಲಿ ಏನಾಗಿತ್ತು, ನಮ್ಮದು ಪರ್ಮನೆಂಟ್ ಬಿಲ್ಡಿಂಗ್ ಇಲ್ಲದೆ ಇದ್ದಾಗ ಹೆಬ್ರಿ ಇದಾಗಿರ್ತದೆ. ನಾವು ರಾತ್ರಿ ನಾನು ಒಂದು ಒಂದಿಬ್ಬರು ಬೆಡ್ ನಮ್ಮ ಹಾಸ್ಟೆಲ್ ರೂಮಿಂದ ಎದ್ದೋಗಿ ಓಡೋಗಿ ಯಕ್ಷಗಾನ ನಡುವಲ್ಲಿ ಹಾಕ್ತಾಯಿದ್ರು.
ಹ್ಞೂ ಹ್ಞೂ.
ನನಗೆ ಆ ಎನರ್ಜಿ ಇದೆಲ್ಲ ಒಂಥರ ಸಖತ್ತಾಗಿ ಇರ್ತಿತ್ತು.
ಹ್ಞೂ ಹ್ಞೂ.
ಬೆಳಗ್ಗೆ ಬಂದು ಕ್ಲಾಸಲ್ಲಿ ಕೂರ್ತಾಯಿದ್ವಿ, ಏಯ್ ಊಟ ತಿಂದು ಮಾಡ್ತೀನಿ ಅಂತ ನಮ್ಗೆ ಹೊಡಿತಿದ್ರು, ಹೇಳಂಗಿರಲಿಲ್ಲ.
ಮಲ್ಕೊಂಡು. ಹ್ಞೂ
ಸೊ ಸಂಹಾವ್ ಸಿನಿಮಾಗೆ ಮತ್ತು ಇದಕ್ಕೆ ಒಂದು ಒಲವು ಇರ್ತಾಯಿತ್ತು.
ಆವಾಗಲೂ ಏನಾಗಿತ್ತು ಅಂತ ಹೇಳಿದ್ರೆ, ನಮಗೆ ಸಿನಿಮಾ ಬಗ್ಗೆ, ನಮಗೆ ಒಳ್ಳೆ ಸಿನಿಮಾ ಕೆಟ್ಟ ಸಿನಿಮಾ ಏನೂ ಗೊತ್ತಾಗ್ತಾ ಇರಲಿಲ್ಲ.
ಗೊತ್ತಾಗ್ತಿಲ್ಲ, ಒಟ್ಟು ಎಲ್ಲ ನೋಡೋದು, ಸಿನಿಮಾ ನೋಡೋದು.
ಒಟ್ಟಾರೆ ಸಿನಿಮಾ ನೋಡಬೇಕು, ಈ ಸಿನಿಮಾ ಹೇಗಿದೆ, ಇದು ಬಂದಿದೆಯಾ, ನಾನು ಯಾಕೆ ನೋಡಿಲ್ಲ ಅನ್ನುವಂಥದ್ದೇ ದೊಡ್ಡ ಇದಾಗಿದೆ.
ಹ್ಞೂ ಫೀಲ್. ಹಾಂ ಹಾಂ
ಸೊ ಕಮರ್ಷಿಯಲ್ಲು, ಲವ್ ಸ್ಟೋರಿ ಏನೋ ಅದೇನೂ ಇದಾಗ್ತಿಲ್ಲ, ಒಂದು ಸಿನಿಮಾ ನೋಡಬೇಕು ಅಂತ.
ಸಿನಿಮಾ ನೋಡ್ಬೇಕಷ್ಟೆ.
ಅಕಸ್ಮಾತ್ ನೋಡಿಲ್ಲ ಅಂದರೆ ಅದನ್ನು ನೋಡಬೇಕು ಅನ್ನೋ ರೀತಿಯಲ್ಲಿ ಆ ರೀತಿ ಹಸಿವಿದ್ದಂತಹ ಇವ್ರುಗಳು.
ಹ್ಞೂ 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 ಹ್ಞೂ
ಸೊ ಹಾಗೆ ಆಗ್ತಾ ಬಂತು. ನವೋದಯ ನನ್ನಲ್ಲಿ ಅಕಾಡೆಮಿಕ್ಕಾಗಿ ಏನು ಮಾಡುತ್ತೆ ಅನ್ನೋದಕ್ಕಿಂತ ನನಗೆ ಶಿಸ್ತು ಕಲಿಸ್ತು. ನಾನು ತುಂಬ ಅಶಿಸ್ತಿನ ಹುಡುಗ ಅಂತ ಹೇಳಿಸ್ಕೊಂಡ್ರು.
ಹ್ಞೂ
ಬೆಳಗ್ಗೆ 5:30ಗೆ ಏಳೋದು, ನನ್ನ ಬಟ್ಟೆ ನಾನೇ ಒಗೆಯೋದು, ನಮ್ಮ ಕೆಲಸ ನಾವೇ ನೋಡ್ಕೊಳ್ಳೋದು, taking care of one self ಏನಿತ್ತು ಅದನ್ನು ನಮಗೆ ಚೆನ್ನಾಗಿ 5-6 ವರ್ಷ ಕಲಿಸ್ಲಿಕ್ಕೆ ಶುರು ಮಾಡ್ತು. ಸೊ ಹಾಗೆ ಹೋಗ್ತಾ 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 ಆಮೇಲೆ ಬೆಂಗಳೂರು ಬಂದ್ವಿ. ಬೆಂಗಳೂರು ಬಂದರೆ ನಮ್ಮಪ್ಪ ಆಮೇಲೆ PUC Seshadripuram ಸೇರಿಸಿದ್ರು.
ಹ್ಞೂ
ಬಟ್ ನನಗೆ ಆರ್ಟ್ಸ್ ತಗೊಳ್ಬೇಕಿತ್ತು ಅಂತ ನಮ್ಮಪ್ಪ, ಏಯ್ ಸೈನ್ಸ್ ತಗೋಬೇಕು ಅಂತ, ಸತ್ರು ನಾನು ಹಿಂಗೆ ಆರ್ಟ್ಸ್ ತಗೊಳಕ್ಕೆ ಬಿಡಲ್ಲ ಅಂತ ನಮ್ಮಪ್ಪ, ಸತ್ರು ನಾನು ಸೈನ್ಸ್ ತಗೊಳ ಅಂತ ನಾನು, ಇಬ್ಬರು ಸಾಯಲಿಲ್ಲ, ಕಾಮರ್ಸಿಗೆ
ಹ್ಞೂ <laughs> ಒಟ್ಟು ಕಾಮರ್ಸ್. ಹ್ಞೂ
ಸೆಟ್ಲಾಗಿ. ಕಾಮರ್ಸ್ ನಾವು ಆಗಲೇ ಮಾತಾಡ್ತಿದ್ವಿ, ಯಾರು ಏನು ಮಾಡಬೇಕು ಅಂತ ಗೊತ್ತಿಲ್ಲದೆ ಇದ್ದವನು ಮಾತ್ರ ಕಾಮರ್ಸ್ ತಗೋತಾನೆ, ಮಾಡ್ತಾ ಹೋಗೋಣ ನೋಡೋಣ, ಸುಮ್ಮನೆ 5 ವರ್ಷ ಯಾಕೆ ವೇಸ್ಟ್ ಮಾಡೋದು ಅಂತ.
ಅಂತ.
ಹಾಗೆ ಬಂದ್ವಿ. PUCಯಲ್ಲಿ ನನಗೆ ಬರವಣಿಗೆ ಕೈ ಹಿಡಿಲಿಕ್ಕೆ ಶುರುವಾಯಿತು.
ಓಕೆ.
ಸೊ ಹಾಗೆ ಆಗ್ತಾ ಆಗ್ತಾ ಬಂದಾಗ BCom ಬರುವಷ್ಟರಲ್ಲಿ ನನಗೆ ಗೊತ್ತಾಗಿತ್ತು, ನಾನು ಓದಿ ಇದು ಮಾಡೋದೆಲ್ಲ ಅಷ್ಟರಲ್ಲಿದೆ, ನಾನು ನಾಟಕ ಸಿನಿಮಾ ಇದರಲ್ಲೇ ಹೋಗಬೇಕು ಅಂಥೇಳಿ.
ಹ್ಞೂ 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 ಸರಿ.
ಸಮೂಹ ನಾನು ತುಂಬ ಓದ್ತಿರೋದ್ರಿಂದ ನನ್ನ ಮತ್ತು ಯಾರ ಹತ್ರನೂ ಹೇಳ್ಕೊಳಕ್ಕಾಗ್ತಿರಲಿಲ್ಲ. ಯಾಕಂದರೆ ಏನಾಗ್ಬಿಡುತ್ತೆ ನಿಮಗೆ, when you are butt of a joke, ಎಲ್ಲರೂ ಆಡ್ಕೋತಾ ಇರಬೇಕಾದ್ರೆ ನಿಮ್ಮ ಒಳಗೆ ಏನೇನೋ ಹೇಳಬೇಕು ಅಂತಿರುತ್ತೆ, ಬಟ್ ನೀವು ಹೇಳ್ಕೊಳಕ್ಕಾಗಲ್ಲ.
ಹ್ಞೂ ಕರೆಕ್ಟ್.
ಆಗ ನೀವು ಎರಡು ಆಗ್ತೀರಾ, ಒಂದ ರೌಡಿ ಆಗ್ತೀರಾ ಅಥವಾ ಕ್ಲಾಸ್ ಕ್ಲೌನ್ ಆಗ್ತೀರಾ.
ಹ್ಞೂ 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 ಹ್ಞೂ
ರೌಡಿ ಆಗಿದಾಗ ಏನಾಗ್ತಂದ್ರೆ ಸುಮ್ಮನೆ ಎಲ್ಲರ ಮೇಲೆ ಸಿಡ್ಕೋದು, ಇದು ಯಾಕೆ ಇವ್ನು ಹಿಂಗೆ ಆಡ್ತಿದ್ದಾನೆ ಅನ್ನುವಂಥದ್ದು. ನಾನು ಸುಮಾರು ಜನ ಯಾರಾದರೂ ಹುಡುಗ ಸರಿ ಇಲ್ಲ ಬೈತಾನೆ ಅಂತ ನಂಗೆ I connect with that, ಯಾಕೆ ಅವನಲ್ಲಿ ಇಷ್ಟೊಳ್ಳೆ ಸಿಟ್ಟಿದೆ ಅಂತ, ಮತ್ತು ಏನೋ ಒಳಗಡೆ ಏನೇನು ಭಾವ ಇದೆ ಅದನ್ನು ಹೇಳೋಕ್ಕಾಗಕ್ಕಾಗ್ತಿಲ್ಲ ಅವನಿಗೆ, ಕೂತ್ಕೊಳ್ಳಿ.
ಹ್ಞೂ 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 ಹ್ಞೂ
ಇನ್ನೊಬ್ಬ ಕ್ಲಾಸ್ ಕ್ಲೌನ್ ಆಗಿಬಿಡ್ತಾನೆ, ಅಂದರೆ he wants to please people.
ಹ್ಞೂ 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 ಹ್ಞೂ
So ಹೇಗೆ ಪ್ಲೀಸ್ ಮಾಡೋದು, ಜೋಕ್ ಮಾಡೋದ್ರ ಮೂಲಕ, ಅಥವಾ ಅವ್ನು ಸುಮ್ಮನೆ ಹೋಗ್ತಾರೆ, ಯಾರು ಬಿದ್ದರೆ ಸಾಕು ಜನ ನಗ್ತಾರೆ ಅಂತ ಗೊತ್ತಾ, ಅವನೇ ಒಂಥರ ಕಾಮಿಡಿ ಪೀಸ್ ಥರ ಆಡ್ತಿರ್ತಾನೆ, ಎಲ್ಲರನ್ನು ನಗಿಸ್ತಿರ್ತಾನೆ.
ಆಡ್ತಾರೆ. ಹೌದು.
ಸೊ ಅವ್ನು ಯಾರೂ ಸೀರಿಯಸ್ ಆಗಿ ತಗೊಳ್ಳಲ್ಲ. ನಾನು ಎರಡನೇ ಕ್ಯಾಟಗರಿಗೆ ಸ್ವಲ್ಪ ಬರ್ತಲಿಕ್ಕೆ ಶುರು ಆದೆ. ಆಮೇಲೆ ಆದರೆ ಆಗಾಗ ಫಸ್ಟ್ ಕ್ಯಾರೆಕ್ಟರಿಗೂ ಹೋಗ್ತಾ ಇದ್ದೆ. ಸೊ ಇದೆಲ್ಲ ಒಳಗಡೆಗೆ ಇದ್ದಿದ್ದ ಅದ್ರ ಆಗ ನಾನು ಬರವಣಿಗೆಗೆ ರೂಪದಲ್ಲಿ ಹಾಕ್ಲಿಕ್ಕೆ ಶುರು ಆದಾಗ ಅದು ಸ್ವಲ್ಪ ಸರಾಗವಾಗಿ ನನಗೆ I think I could write very freely.
ಹ್ಞೂ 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 ಹ್ಞೂ
So ಅದು ನನ್ನನ್ನು ತುಂಬ ಕಾಪಾಡಲಿಕ್ಕೆ ಶುರು ಮಾಡ್ತು. PUC ನಾನು ಆಮೇಲೆ ಅಲ್ಲಿಂದ ನನಗೆ ಸೇಂಟ್ ಜೋಸೆಫ್ ಕಾಮರ್ಸ್ ಕಾಲೇಜಲ್ಲಿ ಅಡ್ಮಿಷನ್ ಸಿಕ್ತು. ಅಲ್ಲಿ ಕೆಲವು ಒಳ್ಳೊಳ್ಳೆ ಟೀಚರ್ ಸಿಕ್ಕಿದ್ರು, ಅಂದರೆ ಒಳ್ಳೆ ಇದು ಹೇಳ್ತಿದ್ರು. ಬಟ್ ಬರೀತಿದ್ದ ಯಾವತ್ತೂ ಅವ್ರು ಬರಿಬೇಡ ಅಂತ ಹೇಳಲಿಲ್ಲ, ನಾಟಕ ಆಡಬೇಡ, ಬಟ್ ಇದಕ್ಕೆ ಇಂಪಾರ್ಟೆನ್ಸ್ ಕೊಡು ಅಂತ ಹೇಳ್ತಿದ್ರು.
ಹ್ಞೂ ಹ್ಞೂ ಹ್ಞೂ
ಬಟ್ ಬರೀರಿ ಬರೀರಿ ಅಂತ ಹೇಳ್ತಿದ್ರು. ಅಲ್ಲಿಗೆ ನನಗೆ ಯಾವಾಗ ನಾಟಕ, ನಾನೇ ಹಿಂದಿಯಲ್ಲಿ ಫಸ್ಟ್ ನಾಟಕ ಬರೆದೆ, ಯಾಕಂದ್ರೆ ಒಂದು ಹಿಂದಿ ಕಾಂಪಿಟೇಷನ್ ಇತ್ತು, ಅದಕ್ಕೆ ಹಿಂದಿಯಲ್ಲಿ ಬರಿಬೋದು ಅಂತ ಹಿಂದಿಯಲ್ಲಿ ಬರೆದೆ. ಮೊದಲನೇ ಸಲ ಯಾವಾಗ ಸ್ಟೇಜ್ ಮೇಲೆ ನಾನು ಬರೆದ ನಾಟಕ ಎಲ್ಲ ಪ್ರೈಸ್ಗಳನ್ನು ಬಾಚ್ಕೋತು, ಎಲ್ಲರೂ ಚಪ್ಪಾಳೆ ತಟ್ಟಿದ್ರು. ಜೀವನದಲ್ಲಿ ನಿಮ್ಗೊಂದೊಂದು ಫೀಲಿಂಗ್ ಇರುತ್ತೆ ಒಬ್ಬ ಕಲಾಕಾರನಿಗೆ, ಇಷ್ಟು ಜನ ಇಷ್ಟೆಲ್ಲ ಇಷ್ಟಪಡ್ತಾರಾ ಅಂಥೇಳಿ.
ಓ ನಾನು
ಮತ್ತು ಇನ್ನೇನು ಒಬ್ಬ ಕಲಾವಿದನಿಗೆ ಇನ್ನೇನೂ ಆಗಿಲ್ಲ, ಚಪ್ಪಾಳೆ ಸಿಕ್ಬಿಟ್ರೆ ಇದಾಗತ್ತೆ.
ಕರೆಕ್ಟ್ ಅಷ್ಟು. ಹೌದು ಹೌದು.
ಒಂದು ಹಿಂದಿ ಇದೆ ದಟ್ ಏನೋ ಚೆನ್ನಾಗಿದೆ ಅದು, ಫನ್ಕಾರ್ಕೋ ಮೌತ್ ನಹಿ ಆತಿ ಉಸೆ ಜಿಂದಾ ದಫ್ನಾಯ ಜಾತೆ. ಅಂದರೆ ಒಬ್ಬ ಕಲಾವಿದನ್ನ ಸಾವು ಬರಲ್ಲ, ಅವನನ್ನು ಜೀವಂತವಾಗಿ ಮುಚ್ಚಿಡ್ತಾರೆ.
ಹ್ಞೂ
ಆ ಗೋರಿ ತೆಗೆದು ನೋಡು, ಅವ್ನು ಚಪ್ಪಾಳೆಗೋಸ್ಕರ ಈಗಲೂ ಕಾಯ್ತಾ ಇದ್ದಾನೆ. ಸೊ ಯಾವಾಗ ಅದು ಶುರುವಾಯಿತು ಚಪ್ಪಾಳೆಯಲ್ಲೇ, I thought that ಇದೇ ನನ್ನ ಊಟ ಇದಾಗುತ್ತೆ. ನಾನು ನಮ್ಮ ಅಪ್ಪಂಗೆ ಹೇಳಿದೆ, ನಾನು ನಿಮ್ಮ ಹಣ ವೇಸ್ಟ್ ಮಾಡಲ್ಲ, ಅದನ್ನು ನಾನು ಎಕ್ಸಾಮ್ ಬರೆಯಲ್ಲ ಅಂತೇಳಿ.
ಹ್ಞೂ
ಯಾಕಂದ್ರೆ ನಾನು ಒಂದು ಅಷ್ಟೊತ್ತಿಗಾಗಲೇ ಸ್ಟಡಿ ಮಾಡೋಕ್ಕೆ ಶುರು ಮಾಡಿದೆ.
ಹ್ಞೂ
ತುಂಬ ನೋವಿನ ಜರ್ನಿ ಆಗಲಿದೆ ಅಂತ ನಂಗೆ ಗೊತ್ತಾಯ್ತು. ಯಾಕಂದರೆ ನಾನು ಯಾರೆಲ್ಲ ಕೇಳಿದೆ, ಅವರೆಲ್ಲರೂ ಯಾವುದೇ ಕಲಾವಿದನ ಕೇಳಿ ಅವನು ಏನೇ ಸಕ್ಸಸ್ ಆಗಲಿ, ಸಕ್ಸಸ್ ಅನ್ನೋದು ಫ್ಲೂಕು ಸರ್, ಅದು ಯಾವತ್ತೂ ಅಷ್ಟೇ.
ಹ್ಞೂ ಅಲ್ವಾ?
ಬಟ್ ಯಾರೆಲ್ಲ ಹಠ ಬಿಡದೆ ಇಲ್ಲಿದ್ದಾರಲ್ಲ, ಅವ್ರದ್ದೆಲ್ಲರದ್ದು ಕಣ್ಣೀರಿನ ಕತೆ, ನೋವಿನ ಕತೆ, ಹತ್ತಿರ ರಕ್ತ ಬರ್ಬೇಕು ಅಂಥ ಕತೆಗಳೇ ಇರ್ತಿರ್ತಲ್ಲ.
ಹ್ಞೂ ಹ್ಞೂ ಹ್ಞೂ
ನನಗೆ ಒಂದು ಗೊತ್ತಾಯಿತು, there will be a time when I will fail. ನನಗೆ ಆ ಟೈಮಲ್ಲಿ ಅದೊಂದು ಬಂದಿತ್ತು. ಆಗ ನನಗೆ ನಾನು ಬಿಟ್ಟುಬಿಟ್ರೆ ನಂಗೆ ಯಾವ್ದಾದ್ರು ಕೆಲಸಕ್ಕೆ ಸೇರಿಸ್ತಾರೆ, ನಮ್ಮಪ್ಪ ಕೆಲಸಕ್ಕೆ ಸೇರಿಸ್ತಾರೆ.
ರೆಡಿ ಆಗಿಬಿಟ್ಟಿದ್ರು.
ಹೌದು. ಸೊ ನಾನೇನು ಮಾಡಲಿ, ನಾನು ಡಿಗ್ರಿ ತಗೋಬಾರ್ದು, ನಾನು ಡಿಗ್ರಿ ಎಕ್ಸಾಮ್ ಬರೀಬಾರ್ದು.
ಬರಿಬೇಡ.
ಸೊ ನಮ್ಮ ಅಪ್ಪಂಗೆ ಏನು ಹೇಳಿದೆ, ನಾನು ಒಂದಷ್ಟು ಜನರಿಗೆ ಯಾರೆಲ್ಲ ತುಂಬ ಕಡಿಮೆ ಮಾರ್ಕ್ಸ್ ಹೇಳಿದ್ರೆ ಅವ್ರಿಗೆ ಹೇಳ್ಕೊಡ್ತೀನಿ, ಅವ್ರು ಪಾಸ್ ಆದ್ರೆ ನಾನು ಪಾಸ್ ಆದಂಗೆ, ಬಟ್ ನಾನು ಬರೆಯಲ್ಲ ಅಂದೆ.
ಹ್ಞೂ ಹ್ಞೂ
ಅಂದ್ಕೊಂಡೆಲ್ಲ ಹೇಳ್ತಾಯಿದ್ರು. ಹಾಗೆ ಮಾಡಿದೆ ನಾನು.
ಹ್ಞೂ ಹ್ಞೂ ಹ್ಞೂ
ಸೆಕೆಂಡ್ ವೀಕ್ ಅಂತ ಹೇಳ್ಬೇಕು, ಆಮೇಲೆ ಯಾರೆಲ್ಲ 40 ಸ್ಕೋರ್ ಮಾಡ್ತಾರೆ ಅವ್ರಿಗೆ ಹೇಳ್ಕೊಟ್ಟು, ಅವರೆಲ್ಲ 60-70 ತನಕ ಬಂದುಬಿಟ್ರು.
ಸೂಪರ್. ಹ್ಞೂ
ಸೊ ಬಟ್ ನಾನು ಪಾಸಾಗಿ, ನಾನು ಎಕ್ಸಾಮೇ ಬರೆದಿಲ್ಲ.
ಹ್ಞೂ
ಎಕ್ಸಾಮ್ ದಿವಸ ಬೀದಿ ನಾಟಕ ಆಡ್ತಾ ಕೂತಿದ್ದೆ, ಹಾಗೆಲ್ಲ ಆಯಿತು.
ಹ್ಞೂ
ಸ್ವಲ್ಪ ಮನೆಯಲ್ಲಿ ತುಂಬ ಘರ್ಷಣೆಗಳಾಗಲಿಕ್ಕೆ ಶುರುವಾಯಿತು.
ಹ್ಞೂ
ಬಟ್ ನಾನು ಅಷ್ಟೊತ್ತಿಗೆ ಡಿಸೈಡೆಡ್ ಆಗಿದೆ ಇದಾಗಿದೆ ಅಂತೇಳಿ ಶುರು ಆಯಿತು.
ಹ್ಞೂ ಹ್ಞೂ
ಆಮೇಲೆ ಬೀದಿ ನಾಟಕಗಳು ಆ ಟೈಮಲ್ಲಿ SM Krishna government ಆದ ಟೈಮಲ್ಲಿ, ಆಮೇಲೆ ನಂತರದ ಗೌರ್ಮೆಂಟ್ಗಳು ಒಂದು 5-6 ವರ್ಷ ಬೀದಿ ನಾಟಕ ಮಾಡೋರಿಗೆ ಸುಗ್ಗಿ ಹಬ್ಬ ಇತ್ತು.
ಹ್ಞೂ ಅಲ್ವಾ? ಹೌದು.
ಯಾಕಂದರೆ ನಿಮಗೆ ಶಿಕ್ಷಣದ ಶಕ್ತಿ, ಅನೇಮಿಯಾ ಬಗ್ಗೆ ಯಾವ್ಯಾವುದೋ ಹಳ್ಳಿಗಳಲ್ಲಿ ಉತ್ತರ ಕರ್ನಾಟಕದಲ್ಲಿ ಅನೇಮಿಯಾದಿಂದ ತುಂಬ ಹೆಣ್ಮಕ್ಳು ಒದ್ದಾಡ್ತಿದ್ದಾರೆ.
ಹ್ಞೂ ಒದ್ದಾಡ್ತಿದ್ದಾರೆ.
ಸೊ ಅನೇಮಿಯಾ ಬಗ್ಗೆ 100 ಬೀದಿ ನಾಟಕ ಮಾಡಬೇಕು. ಅದು ಹೆಂಗಿರ್ತಿತ್ತು ಅಂದರೆ, ಯಾವ IAS officer ಬರೀತಿದ್ನೋ ನಮ್ಗೆ ಇವತ್ತಂಗೆ ಗೊತ್ತಿಲ್ಲ, 20 ದಿವಸಗಳಲ್ಲಿ 100 ಬೀದಿ ನಾಟಕದ ಕಾರ್ಯಕ್ರಮ ಅಂತ ಹಾಕ್ಬಿಡೋದು.
ಜಾಗೃತಿ ಮೂಡಿಸೋದು.
ಸರ್ ನೀವು ಒಂದು ಅರ್ಥ ಮಾಡ್ಕೊಳ್ಳಿ, ಅವರನ್ನು ಅರ್ಧ ಗಂಟೆ, ನೀವು ಅರ್ಧ ಗಂಟೆ ರಸ್ತೆಯಲ್ಲಿ ನಿಂತ್ಕೊಂಡು ಕಿರ್ಚಿ ಮೈಕಿರಲ್ಲ ಅದು ಇದ್ಕೊಂಡು ಅದೆಲ್ಲ ಮಾಡ್ಕೊಂಡ್ಬೇಕಾದ್ರೆ 2 ನಾಟಕ ಮಾಡೋಷ್ಟ್ರಲ್ಲಿ ನೀವು ಸತ್ತೋಗ್ತೀರ.
ಹ್ಞೂ ಹ್ಞೂ ಹೌದು ಹೌದು. ಸತ್ತೋಕೆ. ಹೌದು,
ಅವಾಗ ಏನೋ ವಯಸ್ಸಿಗಿಂತ ಹೆಚ್ಚು ಬಂಡತನ ಸರ್.
ಕರೆಕ್ಟ್.
ಹಾಗೆಲ್ಲ ಮಾಡೋದು ನಾವು ಸಿಕ್ಕಿದ ಪ್ರಾಜೆಕ್ಟ್ಸ್ ತಗೋತಾ ಇದ್ವಿ. ನಮ್ಗೇನಂದರೆ ನಾಟಕ ಮಾಡ್ತಿದ್ವಿ, ಕಾಸು ಬರ್ತಾ ಇದೆ, ಓಹೋ ಇಡೀ ಕರ್ನಾಟಕ ಸುತ್ತಾ ಇದ್ದೀವಿ ಅನ್ನೋ ರೀತಿಯಲ್ಲಿ ತಗೋತಾ ಇದ್ವಿ.
ಹ್ಞೂ ಹ್ಞೂ
ಸೊ ಆ ರೀತಿಯಾಗಿ ನನಗೆ ಸುಮಾರು ಗೌರ್ಮೆಂಟ್ ಪ್ರಾಜೆಕ್ಟ್ಸು ಮತ್ತು NGOಗಳು ತುಂಬ ಆ್ಯಕ್ಟಿವ್ ಇದ್ದು.
ಓಕೆ.
ಈಗೆಲ್ಲ NGOಸ್ಗಳನ್ನು ಮುಚ್ಚಾಕ್ಬಿಡೋದು, ಬಟ್ ಆ NGOಗಳು ತುಂಬ. ಸೊ NGOಗಳಿಗೆ ಟ್ರೈನಿಂಗು, ಅವರ ಬೀದಿ ನಾಟಕ, ಅವರನ್ನು ಟ್ರೈನ್ ಮಾಡು, ಹಾಗೆ ಹಾಗೆ ಮಾಡ್ತಾ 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 ಒಂದು 5-6 ವರ್ಷ ನಾನು ತುಂಬ ಸಕ್ರಿಯವಾಗಿ ಇದರಲ್ಲೇ ತೊಡಗಿಸ್ಕೊಂಡೆ, ದುಡಿದೆ.
ಹೌದು ಹೌದು. ಹ್ಞೂ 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 ಹ್ಞೂ
ನಾಟ್ ಕೋಟಿಗಟ್ಟಲೆ, ಬಟ್ ತೀರಾ ಕಷ್ಟಕ್ಕೇನಾಗ್ದಿಲ್ಲ, ದುಡಿದೆ. ಸೊ ನನಗೊಂಥರ ಓವರ್ ಕಾನ್ಫಿಡೆನ್ಸ್ ಬರೋಕ್ಕೆ ಶುರುವಾಯಿತು, ದಟ್ ನನ್ನ ಅನ್ನ ಇಲ್ಲೇ ಇದೆ, ಸಸ್ಟೈನ್ ಆಗಿದೆ ಅಂತೇಳಿ.
ಹ್ಞೂ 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 ಹಾಂ, ಸಸ್ಟೈನ್ ಆಗಬಲ್ಲೆ. ಹ್ಞೂ
then ಆಮೇಲೆ ಹಾಗೆ ನಾಗಾಭರಣ ಅವ್ರ ಹತ್ರ ಅಸಿಸ್ಟೆಂಟಾಗಿ ಸೇರಿಕೊಂಡೆ.
ಹ್ಞೂ
ಹಂಸಲೇಖ ಸರ್ ಹತ್ರ ಇದೆ, ಅಲ್ಲಿ ಗೋಪಿ ಪೀಣ್ಯ ಸರ್ ಸಿಕ್ಕರು, ಶಶಾಂಕ್ ಸರ್ ಸಿಕ್ಕಿದ್ರು, ಅವರೆಲ್ಲ ಒಂದಷ್ಟು ಕಲಿಸಿದ್ರು, ಟೆಕ್ನಿಕಲ್ ವಿಷಯ ಕಲಿಸಿದ್ರು.
ಹ್ಞೂ
ಮಾಡ್ತಾ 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 ರೇಡಿಯೋದಲ್ಲಿ ದುಡಿದಿದ್ದೀನಿ ಒಂದು ವರ್ಷ, BBC 1 radio 1ನಲ್ಲಿ.
ಹ್ಞೂ.
ಸೊ ಹಾಗೆ ಆಗ್ತಾ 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 ಮಾಡಿದ್ವಿ ಸರ್. ನಿಮ್ಮ ಮುಂದೆ ಕೂತಿದ್ದೀವಿ ಈಗ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.